ಒಂದು ನಿಮಿಷ ಕೊಡು ಕೊಡು.
ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಎಲ್ಲ ಶರಣ ಬಂಧುಗಳಿಗೆ ಸರ್ವರಿಗೂ ಶರಣ ಶರಣ. ಇವತ್ತ ನಾವೆಲ್ಲ ಕಳಕಳಿಯಿಂದ ಬಂದಿದ್ದು ಸಂತೋಷ ಆಗ್ಯದ, ಖುಷಿ ಆಗ್ಯದ, ಆನಂದ ಆಗ್ಯದ. ಯಾರಿಗೆ ಕಳ್ಕಳಿ ಅದ ಅವರೇ ಗೊತ್ತಾಗ್ತದೆ. ಓಂ ಪ್ರಕಾಶ್ ರೊಟ್ಟೆ ಅವರಂತೂ ಹಮೇಶಾ ನಮ್ಮಲ್ಲಿ ಬರ್ತಾನೆ ಇರ್ತಾರೆ. ಅದಕ್ಕೆ ಅವ್ರ ಜೊತೆ ನೀವೆಲ್ಲ ಬಂದಿದ್ದು ಆಶ್ಚರ್ಯನೂ ಆಗ್ಯದ, ಆನಂದನೂ ಆಗ್ಯದ.
ಹೌದು ಹೌದು.
ಅದಕ್ಕೆ ಇವು ಇದು ಸಂಸ್ಕೃತಿ ಅಭಿಯಾನ ಇದು ಕ್ಯಾನ್ಸಲ್ ಆಗೇ ಇಲ್ಲ, ರದ್ದಾಗೇ ಇಲ್ಲ. ನಾವು ಭಾಳ ದಿವಸ ಮೊದಲೇ ಬಂದು ಮೀಟಿಂಗ್ ತಗೊಂಡು ಅಲ್ಲೆಲ್ಲ ಹೇಳಿದ್ರೆ ಅದು ನಡು ಗ್ಯಾಪ್ ಆಗ್ತದೆ ಅಂತ ತಿಳ್ಕೊಂಡು ಒಂದು ಎರಡು ತಿಂಗಳು ಹೋಗಲಿ ಅಂತ ತಿಳ್ಕೊಂಡು ನಾವೆಲ್ಲ ಶಾಂತ ಕುಂತಿದ್ವಿ ಅಷ್ಟೇ. ಈಗ ಮೊನ್ನೆ ಇದು ಮೀಡಿಯಾದಾಗ ಬಂದು, ನಾನು ಮೀಡಿಯಾ ನೋಡಲ್ಲ, ಗುರುಗಳು ಫೋನ್ ಹಚ್ಚಿದ್ರು, ಫೋನ್ ಹಚ್ಚಿದ್ರು, ಹಿಂಗೆಲ್ಲ ಬಂದೀವಿ ಪ್ರಿಂಟ್ ಬಂದು ನಾನು ನೋಡಿದೆ. ಆದ್ರೆ ಅದನ್ನು ಯಾವತ್ತು ಯಾವತ್ತಿಗೂ ರದ್ದು ಮಾಡಿಲ್ಲ. ಅದು ನಾನೇ ಸ್ಟೇಟ್ಮೆಂಟ್ ಕೊಡ್ಬೇಕು ಕೊಡ್ಬೇಕಂತ ಪ್ಲ್ಯಾನ್ ಮಾಡ್ಲತ್ತೀವಿ. ಗದಗದವ್ರು ಅಂದರು, ಮಾಡ್ಲತ್ತಿದೇವಂದ್ರೆ ಮತ್ತೆ ಸ್ಟೇಟ್ಮೆಂಟ್ ಕೊಡ್ತೀರಿ ಅಂದ್ರೆ ಗದಗಿನಪ್ಪ. ನಾವು ಮಾಡಲ್ಲ ಹೋದ್ರೆ ಏನಾರ ಸ್ಟೇಟ್ಮೆಂಟ್ ಕೊಡೋದು, ನಾವು ರದ್ದೇ ಮಾಡಿಲ್ಲ, ಅದಕ್ಕೆ ಯಾಕೆ ಇಲ್ರಿ ಒಂದು ಕೊಡೋದು ಚಲೋ ಅಂತ ಅನಿಸ್ತದೆ ಅಂದೆ. ಏನೋ ಅವಶ್ಯಕತೆ ಇಲ್ಲ, ನೋಡ್ರಿ ಆಲೋಚನೆ ಮಾಡಿರಿ ಅಂತ. ಹೀಗಾಗಿ ಮತ್ತೊಂದು ನಾಲ್ಕು ದಿನ ಮುಂದೆ ಹೋಯ್ತು. ಅದಕ್ಕೆ ಅದು ಮೀಡಿಯಾದಾಗ ಬಂದ ತಕ್ಷಣವೇ ನಾವು ಸ್ಟೇಟ್ಮೆಂಟ್ ಕೊಡೋದಿರ್ತೀವಿ. ಅದು ಯಾವತ್ತಿಗೂ ರದ್ದಾಗಿಲ್ಲ, ಎಲ್ಲ ಸಿದ್ಧತೆ ನಡೆದದ. ಆಯಾ ಜಿಲ್ಲೆಯ ಎಲ್ಲ ಮಠಾಧೀಶರಿಗೆ ನಿನ್ನೆ ನಾವೊಂದು ಲೆಟರು ಡ್ರಾಫ್ಟ್ ಮಾಡೀವಿ, ಅದ್ರದ್ದು ಪ್ರತಿ ಜಾಮದಾರ್ ಸರ್ಗೂ ಕಳಿಸ್ಕೊಟ್ಟಿವಿ. ಮತ್ತು ಎಲ್ಲ ಮಠಾಧೀಶರು ನಿಮ್ಮ ಜಾಗತಿಕ ಲಿಂಗಾಯತ್ ಮಹಾಸಭಾ ಕಾರ್ಯಕರ್ತರು ನಿಮ್ಮ ಸನ್ನಿಧಾನದಲ್ಲಿ ಮೀಟಿಂಗ್ ಮಾಡ್ತಾರೆ, ನೀವು ಅವರಿಗೆಲ್ಲ ಸಹಕಾರ ಕೊಡ್ರಿ, ನಿಮ್ಮ ನೇತೃತ್ವದಲ್ಲೇ ಆ ಕಾರ್ಯಕ್ರಮ ಆಗ್ತದೆ ಅಂತ ತಿಳ್ಕೊಂಡು ಆ ಮಠಾಧೀಶರಿಗೂ ಒಕ್ಕೂಟದ ಸದಸ್ಯರು ಇರ್ತಾರೆ, ಅವರಿಗೆಲ್ಲ ಪತ್ರ ಪೋಸ್ಟು ಒಂದು ಅರ್ಧ ಇವತ್ತು ಆಗ್ಯಾವ, ಇನ್ನು ನಾಳೆ ಒಂದು ಅರ್ಧ ಮಾಡೋದದ. ಅದಕ್ಕೆ ಇದು ಎಲ್ಲ ಸಿದ್ಧತೆ ನಡೆದದ. ಅದರಲ್ಲಿ ಪಂಡಿತಾರಾಧ್ಯ ಸ್ವಾಮಿಗಳು ಒಂದು ಇದರಲ್ಲೇ ನಡೆಸಬೇಕು ಅಂತ ಅವತ್ತು ನಿರ್ಣಯ ಆಗಿತ್ತು. ಅವ್ರು ಫಾರಿನ್ಗೆ ಹೋಗ್ಯಾರ. ಈಗ ಅವ್ರು ಫಾರಿನ್ಗೆ ಹೋದ್ಮೇಲೆ ಮತ್ತು ಅವರು ಅವ್ರ ಗೈರು ಹಾಜರ್ದಾಗ ನಾವೆಲ್ಲ ಇದು ಇದು ಮಾಡೋದಿಲ್ಲ. ಮತ್ತು ಇನ್ನೂ ಸಾಕಷ್ಟು ಸಮಯ ಅದ. ಮತ್ತು ಭಾಳ ದಿವ್ಸ ಮುಂಚೆನೇ ಹೋಗಿ ಹೇಳಿ ಬಂದ್ರೂ ಜನರಿಗೆ ಮರುವಾಗ್ತದೆ, ನೆನಪು ಹೋಗ್ತದೆ. ಆ ಆ ದೃಷ್ಟಿಯಿಂದ ಒಂದು ಎರಡು ತಿಂಗಳು ಹೋಗಲಿ, ಒಂದು ಜೂನ್ ಬಂದ ತಕ್ಷಣ ಇದೆಲ್ಲ ಮತ್ತೆ ಆ್ಯಕ್ಟಿವ್. ಅವರು ಜೂನ್ದಿಂದ ಬಹುತೇಕ ಬಂದಿರಬೇಕು, ಈ ತಿಂಗಳದಾಗ ಬರ್ತಾರೆ, ನನಗೆ ಎಕ್ಸಾಕ್ಟ್ ಗೊತ್ತಿಲ್ಲ. ಬಂದ ತಕ್ಷಣ ಈ ಕಾರ್ಯಕ್ರಮ ಅಭಿಯಾನ ಪ್ರಾರಂಭ ಮಾಡಬೇಕು ಅಂತ ನಿರ್ಧಾರ ಆಗ್ಯದ. ಅಭಿಯಾನ ಅಂತೂ ಯಾವತ್ತಿಗೂ ಅದು ಇದು ಆಗಿಲ್ಲ. ಅದರ ಯಾರ್ದವರೇ ಕಲ್ಪನೆ ಮಾಡಿಕೊಂಡು ಇದು ಇದು ಆಗ್ಯದ, ಮೀಡಿಯಾದಾಗೆಲ್ಲ ಬಂದದ. ಮತ್ತು ಅವರೆಲ್ಲ ಬರೆದವರೆಲ್ಲ ನಮ್ಮವರೇ ಅದಾರೆ, ಯಾರು ಬೇರೆ ಅಲ್ಲ, ಹೊರಗಿನವರಲ್ಲ. ಆ ದೃಷ್ಟಿಯಿಂದ
ಇಲ್ಲ ಅವ್ರೇ ಅವ್ರೇನಂದ್ರೆ ರದ್ದಾಗ್ಯದ ಅಂತ ಬರ್ದಿಲ್ಲ. ಇದು ಅಭಿಯಾನ ಯಶಸ್ವಿ ಆಗ್ಬೇಕಾದ್ರೆ ಬಹಳ ವ್ಯಾಪಕ ಸಿದ್ಧತೆ ಆಗಲಿ, ಹಳ್ಳ ಹಳ್ಳಿಗೂ ತಲುಪಲಿ ಎಂಬುದು. ಅದು ರದ್ದಾಗ್ಯದ ಅಂತ ಅವರು ಬರ್ದಿಲ್ಲ.
ಅದೇ ಅದಕ್ಕೆ ಹೌದು.
ವ್ಯಾಪಕ ಸಿದ್ಧತೆ ಐತಂದ್ರೆ ಜರ ಎಲ್ಲ ಹಳ್ಳಿ ಲೆವೆಲ್ದಿಂದ ಬಡ್ದೆಬ್ಬಿಸ್ಬೇಕಾಗ್ತದೆ ಅಂತ.
ಈಗೆಲ್ಲ ಸ್ವತಃ ಗುರುಗಳೇ ಆ ಗದಗ ಜಿಲ್ಲೆದಾಗ ಗದಗದವರು ಎಲ್ಲ ಜಿಲ್ಲಾಕ್ಕೆ ಹೋಗಿ ಆ ಭಾಗದಾಗ ಒಂದು ಐದಾರು ಜಿಲ್ಲೆದಾಗ ಅವ್ರ ನೇತೃತ್ವ ವಹಿಸ್ಕೊಂಡ್ರು. ಬೀದರ್ ಕಲಬುರಗಿ ಜಿಲ್ಲೆದಾಗ ನಾವು ಜವಾಬ್ದಾರಿ ತೊಗೊಂಡಿದ್ವಿ. ಆಮೇಲೆ ಆ ಕಡೆ ಮ ಅಥಣಿ, ಆ ಕಡೆ ಬೆಳಗಾವಿ ಜಿಲ್ಲೆದಾಗ ನಾಗನೂರು ಸ್ವಾಮಿಗಳು ತೊಗೊಂಡಾರ. ಆ ಕಡೆ ಬೆಂಗಳೂರು ಕಡೆ ಅಲ್ಲಿ ಒಂದು ಇಬ್ಬರು ಮೂವರು ಸ್ವಾಮಿಗಳು ಆ ಜಿಲ್ಲೆದಾಗೆಲ್ಲ ಹೋಗಿ ಮೀಟಿಂಗ್ ಮಾಡೋದು ಅವ್ರ ಜವಾಬ್ದಾರಿ ತೊಗೊಂಡಾರ. ಈಗಾಗಲೇ ಎಲ್ಲ ಎರಡು ಸಲ ಮೂರು ಸಲ ಮೀಟಿಂಗ್ ಆಗಿದ್ದು. ಈಗ ಅವ್ರು ಫಾರಿನ್ ಹೋದ ಸಲುವಾಗಿ ನಾವು ಇನ್ನೂ ಭಾಳ ದಿವಸ ಅದ, ಒಂದು ಸ್ವಲ್ಪ ಸೈಲೆಂಟ್ ಇರೋಣ, ಮತ್ತೆ ಶುರು ಮಾಡೋಣ ಅಂತ ಹಿಂಗೆಲ್ಲ ಆಲೋಚನೆ ಮಾಡಿ ಇದು ಆಗ್ಯದ ಅಷ್ಟೇ. ಅದು ವ್ಯಾಪಕ ಸಿದ್ಧತೆ ಆಯ್ತದೆ. ಮತ್ತೆಲ್ಲ ಸ್ವಾಮಿಗಳೇ ಇರೋದ್ರಿಂದ ಅದಕ್ಕೆ ರೆಸ್ಪಾನ್ಸ್ನು ಎಲ್ಲ ಕಡೆ ಚಲೋ ಅದ. ಮತ್ತು ಸ್ವಲ್ಪ ಯೋಜನೆ ಯೋಜನಾಬದ್ಧವಾಗಿ ಮಾಡೋದನ್ನು ಭಾಳ ಮಹತ್ವ ಇರ್ತದೆ. ಅದು ಗುರುಚರಣ್ ಮಾರ್ಗದರ್ಶನ, ಹೆಂಗೆ ಮೀಟಿಂಗ್ ಮಾಡೋದು ಹೆಂಗಿಲ್ಲ ಕಾಲ ಕಾಲಕ್ಕೆ. ಯಾಕಂದ್ರೆ ಸ್ವಾಮಿಗಳ ಬಳಿ ಕೆಲವ್ರ ಬಳಿ ಯೋಜನೆಗಳು ಇರ್ತಾವೆ, ಕೆಲವ್ರ ಬಳಿ ಇರಲ್ಲ. ನಮಗಿದ್ದಿದ್ದು ಕಳಕಳಿ ಮತ್ತೊಬ್ಬ ಸ್ವಾಮಿಗಳಿಗೆ ಇರಲ್ಲ. ಹಿಂಗೆ ಅವೆಲ್ಲ ಇರ್ತಾವೆ. ಅವೆಲ್ಲ ಏನು ಅಂದ್ರೆ ನಾವು ಹೇಳ್ತಕ್ಕಂಥ ತಾತ್ಪರ್ಯ ಏನಂದ್ರೆ, ಒಟ್ಟಾರೆ ಈ ಬಸವ ಸಂಸ್ಕೃತಿ ಅಭಿಯಾನ ಭಾಳ ಯಶಸ್ವಿ ಆಯ್ತದ. ಅದು ಯಾವ ತಾರೀಕಿಗೆ ನಿರ್ಧಾರ ಮಾಡಿರ್ತದ ಅದೇ ತಾರೀಕಿನಿಂದ ಅದು ಹೊರಡ್ತದೆ. ಮತ್ತು ಅದರ ಜೊತೆ ಆಯಾ ಜಿಲ್ಲಾದಾಗಿರುವಂಥ ಒಂದು ಹತ್ತು ಹದಿನೈದು ಇಪ್ಪತ್ತು ಹಿಂಗೆ ಸ್ವಾಮಿಗಳು ಆಯಾ ಭಾಗದವ್ರು ಅಲ್ಲಲ್ಲಿ ಇರ್ತಾರೆ. ಅಖಂಡವಾಗಿ ಎಲ್ಲ ಕಡೆ ಇರೋರ್ನು ಕೆಲವು ಸ್ವಾಮಿಗಳು ಫಿಕ್ಸ್ ಅರ. ಹೀಗೆಲ್ಲ ನಡೆದು ಮಾತಾಡೋದು, ಚರ್ಚೆ, ಯಾರು ಇರ್ಬೇಕು, ಎಲ್ಲಿ ಯಾರು ಇರ್ಬೇಕು ಎಲ್ಲ ನಡೆದದ. ಅದಕ್ಕೆ ಇದು ಖಂಡಿತವಾಗಿಯೂ ಸಂಸ್ಕೃತಿ ಅಭಿಯಾನ ಯಶಸ್ವಿ ಆಗ್ತದೆ. ಮತ್ತು ಅದನ್ನು ಈಗಾಗಲೇ ನಿರ್ಧಾರ ಮಾಡಿದ್ದೇ ಅದ, ಅದು ಸಿದ್ಧತೆಯೂ ಎಲ್ಲ ನಡೆದದ. ಪತ್ರ ವ್ಯವಹಾರ ನಡೆದದ. ಆಯಾ ಲಿಂಗಾಯತ್ ಜಾಗತಿಕ ಲಿಂಗಾಯತ್ ಮಹಾಸಭಾ ಕಡೆ ಎಲ್ಲ ಜಿಲ್ಲೆಯ ಕಾರ್ಯಕರ್ತರಿಗೆಲ್ಲ ಅವರು ಫೋನಿನ ಮೂಲಕ ಪತ್ರದ ಮೂಲಕ ಹೇಳ್ತಾ ಇದ್ದಾರೆ. ಎಲ್ಲ ರೀತಿಯಿಂದ ಸಿದ್ಧತೆ ಶುರು ಆಗ್ಯದ, ಪ್ರಾರಂಭ ಆಗ್ಯದ. ಅದಕ್ಕೆ ನೀವೆಲ್ಲ ಬಂದು, ಅಂದರೆ ಈಗ ನೀವು ಬಂದಿರಿ ಮತ್ತೊಬ್ರು ಬರಬಾರ್ದು ಅಂತ ನಾಳೆ ಒಂದು ನಾವು ಸ್ಟೇಟ್ಮೆಂಟೇ ನಾವೇ ಕೊಟ್ಟು ಬಿಡ್ತೀವಿ. ಯಾಕಂದ್ರೆ ಈಗ ನೀವು ಬಂದಾಗ ಮತ್ತೊಂದು ಜಿಲ್ಲೆದವ್ರು ಬಂದ್ರಂತಂದ್ರೆ ಇದಾಗಬಾರ್ದು. ನಾಳೆ ಒಂದು ಇಲ್ಲ ಇಲ್ಲ, ನಮ್ಗೆ ಅರ್ಥ ಆಯಿತು.
ಅದೆಲ್ಲ ಕಳಕಳಿಯಿಂದ ಬರಬೇಕು ಬೇರೆ.
ಕಳಕಳಿ ಕಳಕಳಿನೇ ಅದ, ಕಳಕಳಿ ಅದಂತ ಬಂದಿದ್ದು ನಮಗೂ ಖುಷಿ ಆಗ್ಯದ. ನಮಗೇನು ಬಂದಾರ ಅನ್ಸುತ್ತೆ, ನಮಗೆ ಕೋಪ ತಾಪ ಇಲ್ಲ. ಅದಕ್ಕೆ ನಾವೆಲ್ಲರೂ ಅದೆಲ್ಲರೂ ಸೇರಿ ನಿಮಗೂ ಏನಾರ ಯೋಜನೆ ಹೊಳೆದ್ರೆ ಯಾವ ಜಿಲ್ಲೆ ಮಾಡ್ಬೇಕು, ಹೆಂಗೆ ಕಮಿಟಿ ಮಾಡ್ಬೇಕು. ಯಾಕಂದ್ರೆ ಅದು ಹೆಚ್ಚಾಗಿ ಈ ಸ್ವಾಮಿಗಳ ದಂಧೆ ಕೆಲಸ ತಿಳ್ಕೊಳಕ್ಕೂ ಬರಲ್ಲ ಕೆಲವರಿಗೆ. ಅದು ಅದೊಂದು ನ್ಯಾಕ್ ಇರ್ತದೆ. ಹಂಗೆ ಅದೆಲ್ಲನೂ ಎಲ್ಲ ಹೆಂಗೆ ಮಾಡ್ಬೇಕು, ಯಾವ ರೀತಿ ಮಾಡ್ಬೇಕು, ಇನ್ನೂ ಏನಾರ ಈಗ ಗುರೂಜಿಯವರೆಲ್ಲ ಸಲಹೆಗಳು ನೀವು ಕೊಟ್ಟಿರಿ ಇದ್ರಾಗ ಅದಾನೆ.
ಅದ ಅದ
ಹಾಂ, ಅದಕ್ಕೆ ಅವೆಲ್ಲ ಓದಿ ಗೊತ್ತಾಗಿ ಗೊತ್ತಾಗ್ಯಾವ. ಅದಲ್ಲದೆ ಮತ್ತೆ ಹೆಂಗೆ ಹೆಂಗೆ ಮಾಡಬೇಕು, ಯಾವ ರೀತಿ ಮಾಡಬೇಕು ಅನ್ನೋದನ್ನು ಬಾಗೇವಾಡಿಯಿಂದ ಪ್ರಾರಂಭ ಮಾಡಬೇಕಂತ ಡಿಸೈಡ್ ಆಗ್ಯದ. ಈ ಬಾಗೇವಾಡಿಯಿಂದ ಪ್ರಾರಂಭ ಮಾಡಿ ಅದು ಎಂಡ್ ಬೆಂಗಳೂರಿಗೆ ಮುಗಿಬೇಕು ಅಂತ ನಿರ್ಧಾರ ಆಗ್ಯದ. ಆ ನಿರ್ಧಾರದಂಗೆ ಈಗ ಅದೊಂದು ಇದು ಮಾಡಿಸಿರ್ತಾರೆ, ಲಾರಿ ಮೇಲೆ ಅದು ಎಲ್ಲ ರಥ, ಅದಕ್ಕೆ ಏನಂತಾರೆ, ಎಲ್ಲ ಶರಣರು, ಹಾಂ, ಅದು ಮಾಡಿಸಿ ಈಗಾಗಲೇ ಆರ್ಡರ್ ಕೊಟ್ಟಾರ. ಅವರು ಅದು ಸಿದ್ಧತೆ ನಡೆದದ. ಮತ್ತು ಎಲ್ಲ ರೀತಿಯಿಂದ ತಯಾರಿ ನಡೆದದ, ಎಲ್ಲ ಚಂದ ಆಗ್ತದೆ. ಅದಕ್ಕೆ ನೀವು ಎಲ್ಲರೂ ಸಹಕಾರ ಮಾಡಿರಿ. ಈಗ ನಮ್ಮ ಜಿಲ್ಲೆಗೆ ಬಂದಾಗ ಹೆಂಗೂ ಮಾಡ್ತೀವಿ, ಮತ್ತು ಎಲ್ಲ ಜಿಲ್ಲೆದಾಗ ಯಾವ ರೀತಿ ಮಾಡ್ಬೇಕಂತ ಏನಾರು ಆಲೋಚನೆ ಬಂದು ಹೇಳ್ಬೋದು. ಮುಕ್ತ ಮನಸ್ಸಿನ ಸ್ವಾಗತ ಇದೆ. ಅದಕ್ಕೆ ಮತ್ತೊಮ್ಮೆ ಎಲ್ಲರಿಗೂ ನೀವು ಬಂದಿದ್ದು ಬಹಳ ಸಂತೋಷ, ಖುಷಿ ಆಗ್ಯದ, ಆನಂದ ಆಗ್ಯದ. ಎಲ್ಲರೂ ಪ್ರಸಾದ ತೊಗೊಂಡು ಹೋಗ್ಬೇಕು, ಹಾಗೆ ಹೋಗಬಾರ್ದು ಅಂತ ಹೇಳಿ ಮತ್ತೊಮ್ಮೆ ಎಲ್ಲರಿಗೂ ಶರಣಾರ್ಥಿಯನ್ನು ಸಲ್ಲಿಸಿ ಎರಡು ಮಾತನ್ನು ಮುಕ್ತಾಯ.
ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಬಸವಾದಿ ಪ್ರಮಥ ನಯನ ಮೃಗಮಂಜರಿ ಸ್ಮರಿಸಿಕೊಂಡು ಇವತ್ತಿನ ಈ ಸಭೆಯ ಸಾನ್ನಿಧ್ಯವನ್ನು ವಹಿಸಿ ನಮ್ಮೆಲ್ಲರಿಗೆ ಅತ್ಯಂತ ಕಳಕಳಿಯ ಮಾರ್ಗದರ್ಶನ ಮಾಡಿರುವಂಥ ಪರಮ ಪೂಜ್ಯ ನಾಡೋಜ ಲಿಂಗಾಯತ ಮಠಗಳ ಒಕ್ಕೂಟದ ಅಧ್ಯಕ್ಷರಾಗಿರುವಂಥ ಪರಮ ಪೂಜ್ಯ ಬಸವಲಿಂಗ ಪಟ್ಟದೇವರ ಪರಮ ಪಾವನ ಪಾದಕ್ಕೆ ಭಕ್ತಿಯ ಶರಣು ಶರಣಾರ್ಥಿಯನ್ನು ಸಲ್ಲಿಸಿ, ಇವತ್ತಿನ ಈ ಕಾರ್ಯಕ್ರಮಕ್ಕೆ ಬಂದಿರತಕ್ಕಂಥ ನಮ್ಮ ರಮೇಶ್ ಮಠಪತಿಯವರಾದಿಯಾಗಿ ಓಂ ಪ್ರಕಾಶ್ ಸವತಿಯವರು, ಮಲ್ಲಮ್ಮ ಪಾಟೀಲರು, ಕಾಶಿನಾಥ್ ಭೋರೆಯವರು,
ಗಣಾಚಾರ್ಯ ಗಣಾಚಾರ್ಯ.
ಗಣಾಚಾರ್ಯ ಗಣಾಚಾರ್ಯ
ಗಣಾಚಾರ್ಯವರಿಗೂ, ನಮ್ಮ ಗುಂಡಪ್ಪ ಸಂಗಮ್ಕರ್ ಅವರಿಗೂ, ಜಯರಾಜ್ ಅವರಿಗೂ, ಸಂತೋಷ್ ಹಡಪದ್ರವರಿಗೂ, ವೀರಣ್ಣ ಕುಂಬಾರ್ ಶರಣರಿಗೂ, ನಮ್ಮ ಕಸಪ ಅಧ್ಯಕ್ಷ ನಾಗಭೂಷಣ್ ಮಾಮಡಿಯವರಿಗೂ, ನೆರೆದಿರ್ತಕ್ಕಂಥ ಎಲ್ಲ ಶರಣರಿಗೂ ಶರಣೀಯರಿಗೂ ಮತ್ತು ನಮ್ಮ ಶಾಂತಯ್ಯ ಸ್ವಾಮಿಯವರಿಗೂ,
ಬೀದರ್ ಜಗದೀಶ್.
ಜಗದೀಶ್ ಬಿರಾದರ್ ಅವರಿಗೂ, ತಮ್ಮೆಲ್ಲರಿಗೂ ಅವರಿವರೆನ್ನೋದು ಎಲ್ಲರಿಗೂ ಭಕ್ತಿಯ ಶರಣು ಶರಣಾರ್ಥಿಗಳು, ವಂದನೆಗಳು, ಧನ್ಯವಾದ.